ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ February 2024ರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಅನ್ನು ನೋಡ್ತೀವಿ. ಇದು ಮೂರನೇ ಭಾಗವಾಗಿದ್ದು, ಈ ವಿಡಿಯೋದಲ್ಲಿ ನಾವು 60ರಿಂದ 100ರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ನೋಡ್ತೀವಿ. ಪಾರ್ಟ್ ಫಸ್ಟ್ ಮತ್ತು ಪಾರ್ಟ್ ಸೆಕೆಂಡ್ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ನಿನ್ನೆ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಯಾವ ದೇಶವು 2024ನೇ ಸಾಲಿನ ವಿಶ್ವ ರಕ್ಷಾ ಪ್ರದರ್ಶನ್ ಇದನ್ನು ಆಯೋಜಿಸಿತು ಅಂತೇಳಿ. ಸರಿಯಾದ ಉತ್ತರ ಸೌದಿ ಅರಬ್. ಸೌದಿ ಅರೇಬಿಯಾದ ರಿಯಾದ್ನಲ್ಲಿ 2024ನೇ ಸಾಲಿನ ವಿಶ್ವ ರಕ್ಷಾ ಪ್ರದರ್ಶನ್ ಇದನ್ನು ಆಯೋಜಿಸಲಾಗಿತ್ತು. Option A is the right answer. Saurashtra Cricket Association Stadium ಇದರ ನೂತನ ಹೆಸರೇನು? ಇಂಪಾರ್ಟೆಂಟ್ ಕ್ವಶನ್ ಇದು. ಸೌರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ಇದರ ನೂತನ ಹೆಸರು Niranjan Shah Stadium. Option B is the right answer. Niranjan Shah Stadium ಇದು ಗುಜರಾತಲ್ಲಿರುವಂಥದ್ದು. Option B is the right answer. ಏಳನೇ ಹಿಂದೂ ಮಹಾಸಾಗರ ಸಮ್ಮೇಳನ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಆಸ್ಟ್ರೇಲಿಯಾದಲ್ಲಿ ನಡೀತು. Option C is the right answer. ಭಾರತದಿಂದ ಈ ಒಂದು ಸಮ್ಮೇಳನಕ್ಕೆ ಎಸ್ ಜಯಶಂಕರ್ ಅವರು ಭಾಗವಹಿಸಿದ್ರು. ಭಾರತದ ವಿದೇಶಾಂಗ ಸಚಿವರಾದಂತಹ ಎಸ್ ಜಯಶಂಕರ್ ಅವರು ಈ ಒಂದು ಏಳನೇ ಹಿಂದೂ ಮಹಾಸಾಗರ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು. ಇದು ಆಕ್ಚುಲಿ ನಡೆದಿದ್ದು ಆಸ್ಟ್ರೇಲಿಯಾದ ಪರ್ತ್ನಲ್ಲಿ. 2024ನೇ ಸಾಲಿನ ICC Under-19 World Cup ಇದನ್ನು ಗೆದ್ದಂತಹ ದೇಶ ಯಾವುದು? ಇದರ ವಿಜೇತ ದೇಶ ಯಾವುದು ಕೇಳಿದರೆ ಸರಿಯಾದ ಉತ್ತರ Australia. Option C is the right answer. Actually ಇದರ ಆಯೋಜನೆ ಮಾಡಿದ್ದು 2024ನೇ ಸಾಲಿನ Under-19 World Cup ICC ಇದನ್ನು ಆಯೋಜನೆ ಮಾಡಿದ್ದು ದಕ್ಷಿಣ ಆಫ್ರಿಕಾದಲ್ಲಿ. ಇದರ ವಿನ್ನರ್ ಆಸ್ಟ್ರೇಲಿಯಾ ಮತ್ತು ರನ್ನರ್ ಭಾರತ. 2024ನೇ ಸಾಲಿನ KPP Nambiar award, KPP Nambiar ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ ಎಸ್ ಸೋಮನಾಥ್. ಎಸ್ ಸೋಮನಾಥ್ ಇದಾರಲ್ಲ, ಇವರು ಪ್ರೆಸೆಂಟ್ ಇಸ್ರೋದ ಚೇರ್ಮನ್, ಇಸ್ರೋದ ಅಧ್ಯಕ್ಷರು. ಇಸ್ರೋದ ಅಧ್ಯಕ್ಷರಾದಂಥ ಎಸ್ ಸೋಮನಾಥ್ ಅವರಿಗೆ 2024ನೇ ಸಾಲಿನ KPP Nambiar award ಆಯಿತು. Option D is the right answer. OPS ಜಾರಿ ಮಾಡಿದ ಮೊದಲ ಈಶಾನ್ಯ ರಾಜ್ಯ ಯಾವುದು? OPS ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅಂತೇಳಿ. ಆ್ಯಕ್ಚುಲಿ ಈ OPS ಇತ್ತಲ್ಲ, ಇದನ್ನು ಚೇಂಜ್ ಮಾಡಿ NPS ಮಾಡಿದರು, ನ್ಯೂ ಪೆನ್ಷನ್ ಸ್ಕೀಮನ್ನು ಮಾಡಿದರು. ಕೇಂದ್ರ ಸರ್ಕಾರ ಏಪ್ರಿಲ್ 1, 2006ರಿಂದ ಏಪ್ರಿಲ್ 1, 2006ರ ನಂತರ ನೇಮಕವಾದವರಿಗೆ ನ್ಯೂ ಪೆನ್ಷನ್ ಸ್ಕೀಮ್, ಇದನ್ನು ನೂತನ ಪೆನ್ಷನ್ ಸ್ಕೀಮನ್ನು ಜಾರಿ ಮಾಡಿತ್ತು. ಈಗ ಇದಕ್ಕೆ ತುಂಬ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಕೆಲವು ರಾಜ್ಯಗಳು OPS ಅನ್ನು ಜಾರಿ ಮಾಡ್ತಾ ಇದ್ದಾವೆ. ಅಂದರೆ ಮೊದಲು ಏನು ಪೆನ್ಷನ್ ಸಿಸ್ಟಮ್ ಇತ್ತಲ್ಲ, ಅದನ್ನು ಜಾರಿ ಮಾಡ್ತಾ ಇದ್ದಾವೆ. ಸೊ ಈ ರೀತಿ OPS ಜಾರಿ ಮಾಡಿದ ಮೊದಲ ಈಶಾನ್ಯ ರಾಜ್ಯ ಯಾವುದು ಕೇಳಿದ್ರೆ ಸಿಕ್ಕಿಂ. Option B is the right answer. ಸಿಕ್ಕಿಂನ chief minister ಆದಂತಹ ಪ್ರೇಮ್ ಸಿಂಗ್ ತಮಾಂಗ್ ಅವರು ಈ ಒಂದು NPS ಅನ್ನು ಕ್ಯಾನ್ಸಲ್ ಮಾಡಿ OPS ಅನ್ನು ಜಾರಿ ಮಾಡಿದರು. ಅಯೋಧ್ಯ ರಾಮ ಮಂದಿರವನ್ನು ಭೇಟಿ ಮಾಡಿದ ಮೊದಲ ವಿದೇಶಿ ಲೀಡರ್ ಯಾರು? ಅಂದರೆ ವಿದೇಶಿ ಒಬ್ಬ ಪ್ರಸಿದ್ಧ ನಾಯಕ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿಮನ್ ಪ್ರಸಾದ್. ಹಾಗಾದರೆ ಬಿಮನ್ ಪ್ರಸಾದ್ ಅವರು ಯಾರು ಕೇಳಿದ್ರೆ, ಇವರು Deputy Prime Minister of Fiji, Fiji ದೇಶದ ಉಪ ಪ್ರಧಾನಮಂತ್ರಿಗಳಾಗಿದ್ದಾರೆ. Option D is the right answer. ಕ್ರಿಕೆಟಿನ ಎಲ್ಲ ಮೂರು ಫಾರ್ಮೆಟ್ಗಳಲ್ಲಿ, ಅಂದರೆ T20 ಇರ್ಬೋದು, ಒನ್ ಡೇ ಇರ್ಬೋದು ಮತ್ತು ಟೆಸ್ಟ್ ಇರ್ಬೋದು, ಈ ಮೂರು ಕ್ರಿಕೆಟ್ ಫಾರ್ಮ್ಗಳಲ್ಲಿ ಬೆಸ್ಟ್ ಬೌಲರ್ ಅಂತೇಳಿ ಆಯ್ಕೆಯಾದಂತಹ ಮೊದಲ ಭಾರತೀಯ ಕ್ರಿಕೆಟಿಗ ಯಾರು? ಸರಿಯಾದ ಉತ್ತರ ಜಸ್ಪ್ರೀತ್ ಬುಮ್ರಾ. Option B is the right answer, Jasprit Bumrah. Bharat ಮತ್ತು ರುವಾಂಡ ದೇಶವು ಮೊದಲ ಸಂಯುಕ್ತ ರಕ್ಷಣಾ ಸಹಯೋಗ ಸಮಿತಿಯನ್ನು ಎಲ್ಲಿ ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಕಿಗಾಲಿ. ಈ ಕಿಗಾಲಿ ಇದೆಯಲ್ಲ, ಇದು ರುವಾಂಡ ದೇಶದಲ್ಲಿದೆ. ಭಾರತ ಮತ್ತು ರುವಾಂಡ ದೇಶದ ನಡುವೆ ಈ ಒಂದು ಸಂಯುಕ್ತ ರಕ್ಷಣಾ ಸಹಯೋಗ ಸಮಿತಿ, JDCC ಅಂತ ನಾವು ಕರಿತೀವಿ, ಜಾಯಿಂಟ್ ಡಿಫೆನ್ಸ್ ಕೋಆಪರೇಷನ್ ಕಮಿಟಿ ಅಂತೇಳಿ. ಸೊ ಕಿಗಾಲಿ ಇದೆಯಲ್ಲ, ಇದು ರುವಾಂಡದ ರಾಜಧಾನಿ ಕೂಡ ಹೌದು. ರುವಾಂಡದ ರಾಜಧಾನಿ ಹೌದು. ಇನ್ನು ಇಲ್ಲಿನ ಅಧ್ಯಕ್ಷರ ಹೆಸರು ಕೇಳಿದ್ರೆ ಪೌಲ್ ಕಗಮ ಅಂತೇಳಿ, ಪೌಲ್ ಕಗಮ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ICJ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Nawaf Salam. Option A is the right answer. ಇವರು ಲೆಬನಾನ್ ದೇಶದವರು. ಲೆಬನಾನ್ ದೇಶದ ನವಾಫ್ ಸಲಾಂ ಅವರು ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇದು ಯುನೈಟೆಡ್ ನೇಷನ್ಸ್ ವಿಶ್ವಸಂಸ್ಥೆಯ ಅಂಡರ್ ಕೆಲಸ ಮಾಡುತ್ತೆ. ಈ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರುವಂಥದ್ದು ನೆದರ್ಲ್ಯಾಂಡ್ಸ್ನ ಹೇಗ್ನಲ್ಲಿ.
ನೆದರ್ಲ್ಯಾಂಡ್ಸ್ನ ಹೇಗ್ನಲ್ಲಿದು. ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ಯುನೈಟೆಡ್ ನೇಷನ್ಸ್ ICJ ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು 193. ಈ ಕೆಳಗಿನ ಯಾವ ರಾಜ್ಯವು ಮೊಟ್ಟ ಮೊದಲಿಗೆ 1 ಕೋಟಿಗೂ ಅಧಿಕ ಆಯುಷ್ಮಾನ್ ಕಾರ್ಡನ್ನು ವಿತರಣೆ ಮಾಡ್ತು? ಸರಿಯಾದ ಉತ್ತರ ಅಸ್ಸಾಂ. Option A is the right answer. Assam ರಾಜ್ಯವು ಇತ್ತೀಚೆಗೆ 1 ಕೋಟಿಗೂ ಅಧಿಕ ಆಯುಷ್ಮಾನ್ ಕಾರ್ಡನ್ನು ವಿತರಣೆ ಮಾಡಿರುವಂತಹ ರಾಜ್ಯಗಳ ಗುಂಪಿಗೆ ಸೇರಿದೆ. ಫಸ್ಟ್ ಸ್ಟೇಟ್ ಇದು, ಈ ವಿಷಯ ಗೊತ್ತಿರಲಿ. ಇದರ ಘೋಷಣೆ ಆಗಿದ್ದು 2018ರಲ್ಲಿ. 2018ರಲ್ಲಿ ಆಯುಷ್ಮಾನ್ ಕಾರ್ಡ್ ಘೋಷಣೆ ಆಗುತ್ತೆ ಕೇಂದ್ರ ಬಜೆಟ್ನಲ್ಲಿ. ಆ್ಯಕ್ಚುಲಿ ಏನಿದು ಆಯುಷ್ಮಾನ್ ಕಾರ್ಡ್ ಅಂತ ಕೇಳಿದ್ರೆ, ಪ್ರತಿಯೊಂದು ಬಡ ಕುಟುಂಬಗಳಿಗೆ ವರ್ಷಕ್ಕೆ 5 ಲಕ್ಷ ರೂಪಾಯಿವರೆಗೆ ಔಷಧ ವೆಚ್ಚವನ್ನು ಭರಿಸುವಂಥ ಒಂದು ಯೋಜನೆಯಾಗಿದೆ ಆಯುಷ್ಮಾನ್ ಕಾರ್ಡ್. ಕೆಳಗಿನ ಯಾವ ಸಂಸ್ಥೆಯು ಫೇಸ್ ಮಿಷನ್ ಎಂಬ ಸಾಗರಗಳನ್ನು ಮತ್ತು ವಾತಾವರಣವನ್ನು ಅಧ್ಯಯನ ಮಾಡುವಂಥ ಉಪಗ್ರಹವನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ನಾಸಾ, ಅಮೆರಿಕದ ನಾಸಾ. ಇನ್ನು ನಾಸಾದ ಬಗ್ಗೆ ಹೇಳೋದಾದರೆ, ನಾಸಾ 1958 ಜುಲೈ 29ರಂದು ಸ್ಥಾಪನೆ ಆಯಿತು, 1958ರಲ್ಲಿ. ಮತ್ತು ನಾಸಾದ ಕೇಂದ್ರ ಕಚೇರಿ ಇರೋದು ವಾಷಿಂಗ್ಟನ್ DCಯಲ್ಲಿ. ಇದರ ಕೇಂದ್ರ ಕಚೇರಿ ಇರೋದು ವಾಷಿಂಗ್ಟನ್ DCಯಲ್ಲಿ. ಇದರ ಪ್ರಸ್ತುತ ಅಧ್ಯಕ್ಷರು ಬಿಲ್ ನೆಲ್ಸನ್. ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ವಿಶ್ವ ಯುನಾನಿ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ February 11. Option A is the right answer. February 11ರಂದು world Unani ಡೇಯನ್ನು ಆಚರಿಸಲಾಯಿತು, ವಿಶ್ವ ಯುನಾನಿ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ, Unani medicine one earth one family. Unani medicine one earth one family. Chennai Super Kings ಇದೆಯಲ್ಲ, ಇದರ ಅಫಿಷಿಯಲ್ ಸ್ಪಾನ್ಸರ್ ಆಗಿ ಯಾರು ಆಯ್ಕೆಯಾಗಿದೆ ಅಥವಾ ಇದರ ಅಫಿಷಿಯಲ್ ಸ್ಪಾನ್ಸರ್ ಯಾರು ಅಂತೇಳಿ. ಸರಿಯಾದ ಉತ್ತರ ಎಟಿಹ್ಯಾಡ್. ಆ್ಯಕ್ಚುಲಿ ಏನಿದು ಎಟಿಹ್ಯಾಡ್ ಅಂತ ಕೇಳಿದ್ರೆ, ಈ ಎಟಿಹ್ಯಾಡ್ ಇದೆಯಲ್ಲ, ಇದು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಏರ್ಲೈನ್ಸ್ ಆಗಿದೆ. ಭಾರತದಲ್ಲಿ ಇಂಡಿಯಾ ಏರ್ಲೈನ್ಸ್ ಇದ್ದ ಹಾಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ UAE ಇದರ ಏರ್ಲೈನ್ಸ್ ಎಟಿಹ್ಯಾಡ್ ಇದೆಯಲ್ಲ, ಇದು ಚೆನ್ನೈ ಸೂಪರ್ ಕಿಂಗ್ಸ್ ಇದರ ಅಫಿಷಿಯಲ್ ಸ್ಪಾನ್ಸರ್ ಆಗಿದೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ ಬಗ್ಗೆ ಇರುವಂಥ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಏನು ಕೇಳಿದ್ರೆ, 2024ನೇ ಸಾಲಿನ ಚೆನ್ನೈ ಸೂಪರ್ ಕಿಂಗ್ಸ್ ಇದರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಕತ್ರಿನಾ ಕೈಫ್.
ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, 2024ನೇ ಸಾಲಿನ ಚೆನ್ನೈ ATP open ಇದರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿ ಉತ್ತರ Sumit Nagal. Option A is the right answer. Actually ಇದರ ರನ್ನರ್ ಯಾರು ಕೇಳಿದ್ರೆ ಲುಕಾ ನಾರ್ಡಿ ಅಂತೇಳಿ ಇಟಲಿಯವರು, ಇಟಲಿಯ ಲುಕಾ ನಾರ್ಡಿ ಇವರು ರನ್ನರ್ ಆಗಿದ್ದಾರೆ. ಆ್ಯಕ್ಚುಲಿ ಇದನ್ನು ನಡೆದಿದ್ದು ಎಲ್ಲಿ ಕೇಳಿದ್ರೆ ಚೆನ್ನೈನಲ್ಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಇ-ಕಾಮರ್ಸ್ ಕಂಪನಿಯು ತನ್ನ ಹೆಸರನ್ನು ಪೈ ಪ್ಲಾಟ್ಫಾರ್ಮ್ ಎಂದು ಬದಲಾಯಿಸುವುದಾಗಿ ಘೋಷಿಸಿದೆ? Pi platform very very important question ಇದೆ. ಸರಿಯಾದ ಉತ್ತರ ಪೇಟಿಎಂ. ಪೇಟಿಎಂ ತನ್ನ ಹೆಸರನ್ನು ಪೈ ಪ್ಲಾಟ್ಫಾರ್ಮ್ ಅಂತೇಳಿ ಚೇಂಜ್ ಮಾಡೋದಕ್ಕಂತೇಳಿ ನಿರ್ಧರಿಸಿದೆ. ಇದು ಶುರುವಾಗಿದ್ದು ಆಗಸ್ಟ್ 2010ರಲ್ಲಿ. ಪೇಟಿಎಂ ಶುರುವಾಗಿದ್ದು 2010ರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ನೋಯ್ಡಾ, ಉತ್ತರ ಪ್ರದೇಶದ ನೋಯ್ಡಾದಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ಉತ್ತರ ಪ್ರದೇಶ ನೋಯ್ಡಾದಲ್ಲಿ. ಇದರ ಪ್ರಸ್ತುತ ಅಧ್ಯಕ್ಷರು ವಿಜಯ್ ಶೇಖರ್ ಶರ್ಮಾ. ವಿಜಯ್ ಶೇಖರ್ ಶರ್ಮಾ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾರು ಫೆಬ್ರವರಿ 2024ರಲ್ಲಿ ಎಲೆಕ್ಟ್ರಾಲ್ ಬಾಂಡನ್ನು ರದ್ದು ಮಾಡಿದ್ದು? ಸರಿಯಾದ ಉತ್ತರ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಇದೆಯಲ್ಲ, ಇದು ಎಲೆಕ್ಟ್ರಾಲ್ ಬಾಂಡನ್ನು ಇತ್ತೀಚೆಗೆ ರದ್ದು ಮಾಡಿತು. So option A is the right answer. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಕೆಳಗಿನ ಯಾವ ನಗರದಲ್ಲಿ ಮೊದಲ ಹಿಂದೂ ದೇವಾಲಯವನ್ನು ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ Abu Dhabi. Option B is the right answer. Narendra Modi ಅವರು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಮೊಟ್ಟ ಮೊದಲ ಹಿಂದೂ ದೇವಾಲಯ ಅಬುಧಾಬಿಯಲ್ಲಿ ಉದ್ಘಾಟನೆ ಮಾಡಿದರು. ICAI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆ್ಯಕ್ಚುಲಿ ಏನಿದು ICAI ಅಂತ ಕೇಳಿದ್ರೆ Institute of Chartered Accounts of India, ಅಂದರೆ ಚಾರ್ಟೆಡ್ ಅಕೌಂಟೆಂಟ್ಸ್ಗಳ ಒಂದು ಸಂಸ್ಥೆಯಾಗಿದೆ ಇದು, Institute of Chartered Accounts of India. ಇದರ ಪ್ರಸ್ತುತ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಅಂತ ಕೇಳಿದ್ರೆ Ranjit Kumar Agarwal. Option B is the right answer. ಮಹಾಸ್ವಪ್ನಿಕುಡು ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಎನ್ ಚಂದ್ರಬಾಬು ನಾಯ್ಡು. ಇತ್ತೀಚೆಗೆ ಇದು ಯಾಕೆ ಸುದ್ದಿಯಲ್ಲಿತ್ತು ಅಂತ ಕೇಳಿದ್ರೆ ಇದನ್ನು ಬರೆದವರು ಲೇಖಕ ಪಿ ವಿಕ್ರಮ್ ಅವರು.
ಈ ಮಹಾಸ್ವಪ್ನಿಕುಡು ಅನ್ನುವಂಥ ಪುಸ್ತಕ ಇದೆಯಲ್ಲ, ಇದು ಚಂದ್ರಬಾಬು ನಾಯ್ಡು ಅವರ ಜೀವನ ಚರಿತ್ರೆಯನ್ನು ಕುರಿತಾಗಿ, ಜೀವನದ ಮಹತ್ವದ ಅಂಶಗಳನ್ನು ಕುರಿತಾಗಿರುವಂತಹ ಒಂದು ಪುಸ್ತಕವಾಗಿದೆ. ಹಾಗಾಗಿ ಇತ್ತೀಚೆಗೆ ಇದು ತುಂಬ ಸುದ್ದಿಯಲ್ಲಿತ್ತು. ಸೊ ಇದನ್ನು ಬಿಡುಗಡೆ ಮಾಡಿದ ಕೂಡ ಚಂದ್ರಬಾಬು ನಾಯ್ಡು ಅವರು. Option is the right answer. ಈ ಕೆಳಗಿನ ಯಾವ ದೇಶವು ಪ್ರಪಂಚದ ಮೊದಲ ಏರ್ ಟ್ಯಾಕ್ಸಿಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ದುಬೈ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈ ಇತ್ತೀಚೆಗೆ ಪ್ರಪಂಚದ ಮೊದಲ ಏರ್ ಟ್ಯಾಕ್ಸಿಯನ್ನು ಪ್ರಾರಂಭ ಮಾಡ್ತು. Option A is the right answer. ಕೆಳಗಿನ ಯಾವ ರಾಜ್ಯದ ಗುಪ್ತೇಶ್ವರ ಎನ್ನುವಂಥ ಅರಣ್ಯ ಇತ್ತೀಚೆಗೆ ಜೀವ ವೈವಿಧ್ಯದ ತಾಣ ಅಂತೇಳಿ ಘೋಷಿಸಲ್ಪಡ್ತು? ಸರಿಯಾದ ಉತ್ತರ ಒಡಿಸ್ಸಾ. ಒಡಿಸ್ಸಾದ ನಾಲ್ಕನೇ ಜೀವ ವೈವಿಧ್ಯತಾ ತಾಣ ಇದು, ಬಯೋಲಾಜಿಕಲ್ ಹಾಟ್ಸ್ಪಾಟ್ ಅಂತೇಳಿ ಗುರುತಿಸ್ಕೊಳ್ತು ಗುಪ್ತೇಶ್ವರ ಎನ್ನುವಂಥ ಅರಣ್ಯ. ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕೋಮು ರಾವೇಲಿ ರೈಲ್ವೆ ಸ್ಟೇಷನ್ನ ಉದ್ಘಾಟನೆ ಮಾಡಲಾಯಿತು? ಕೋಮು ರಾವೇಲಿ ಎನ್ನುವಂಥ ರೈಲ್ವೆ ಸ್ಟೇಷನ್. ಸರಿಯಾದ ಉತ್ತರ Telangana. Option A is the right answer. February 2024ರಂದು ಕೆಳಗಿನ ಯಾವ ಕ್ರೀಡಾಪಟು 12 ವರ್ಷಗಳ ಕಾಲ ಬ್ಯಾನ್ ಆದರು, ತಮ್ಮ ಕ್ರೀಡೆಯಿಂದ ಬ್ಯಾನ್ ಆದರು ಅಂತೇಳಿ? ಸರಿಯಾದ ಉತ್ತರ ರಚನಾ ಕುಮಾರಿ. ಆ್ಯಕ್ಚುಲಿ ಅವರು ಯಾವ ಸ್ಪೋರ್ಟ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ರು ಕೇಳಿದ್ರೆ ಹ್ಯಾಮರ್ ಥ್ರೋ. ಭಾರತದ ಪ್ರಸಿದ್ಧ ಹ್ಯಾಮರ್ ಥ್ರೋ ಪಟು ರಚನಾ ಕುಮಾರಿ ಅವರು ಇತ್ತೀಚೆಗೆ 12 ವರ್ಷಗಳ ಕಾಲ ತಮ್ಮ ಕ್ರೀಡೆಯಿಂದ ಬ್ಯಾನ್ ಆದರು. Option A is the right answer. ಕೆಳಗಿನ ಯಾವ ರಾಜ್ಯವು ಸ್ವಯಂ ಎಂಬ ಬಡ್ಡಿರಹಿತ ಸಾಲವನ್ನು ನೀಡುವುದಾಗಿ ಘೋಷಣೆ ಮಾಡಿದೆ? ಸ್ವಯಂ ಎನ್ನುವಂಥ ಹೆಸರಿಂದು. ಸರಿಯಾದ ಉತ್ತರ ಒಡಿಸ್ಸಾ. ಆ್ಯಕ್ಚುಲಿ ಪಂಜಾಬ್ ಅಲ್ಲ ಇದು, ಒಡಿಸ್ಸಾ ಇದು. Odisha. Option D is the right answer. Actually ಏನಿದು ಸ್ವಯಂ ಎನ್ನುವಂತಹ ಒಂದು ಸ್ಕೀಮ್ ಅಂತ ಕೇಳಿದ್ರೆ, ಒಂದು ಯೋಜನೆ ಅಂತ ಕೇಳಿದ್ರೆ, ಇದು ಯುವಕರಿಗೆ ಉದ್ಯೋಗಕ್ಕೆ ಬಡ್ಡಿ ರಹಿತ ಸಾಲವನ್ನು ನೀಡುವಂಥ ಯೋಜನೆ. ಎಷ್ಟು ಸಾಲ ಕೊಡ್ತಾರೆ ಕೇಳಿದ್ರೆ 1 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನು ನೀಡುವಂಥ ಯೋಜನೆ ಸ್ವಯಂ. ಇದು ಒಡಿಸ್ಸಾ ರಾಜ್ಯದ್ದು. ಇಂಡೋನೇಷ್ಯಾ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Prabowo Subianto. Option B is the right answer. ಇನ್ನು ಇಂಡೋನೇಷ್ಯಾದ ರಾಜಧಾನಿ ನುಸಾಂತರ. ಇಂಡೋನೇಷ್ಯಾದ ರಾಜಧಾನಿ ನುಸಾಂತರ ಮತ್ತು ಇದರ ಕರೆನ್ಸಿ ಏನು ಕೇಳಿದ್ರೆ ಇಂಡೋನೇಷ್ಯಾ ರೂಪಾಯಿ.
ಕೆಳಗಿನ ಯಾವ ನಗರದಲ್ಲಿ ಮಿಲನ್ ಎಂಬ ನೌಕಾಸೇನಾ ಅಭ್ಯಾಸವನ್ನು ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ವಿಶಾಖಪಟ್ಟಣ. Option A is the right answer. Andhra Pradesh ರಾಜ್ಯದ ವಿಶಾಖಪಟ್ಟಣದಲ್ಲಿ ಮಿಲನ್ ಎನ್ನುವಂತಹ ನೌಕಾಸೇನಾ ಅಭ್ಯಾಸ ಆಯೋಜಿಸಲಾಗಿತ್ತು. ಕೆಳಗಿನ ಯಾರು 58ನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು? ಸರಿಯಾದ ಉತ್ತರ ಆಪ್ಷನ್ ಸಿ, ಮೇಲಿನ ಇಬ್ಬರು, ಗುಲ್ಜಾರ್ ಮತ್ತು Jagadguru Ramabhadracharya. Option C is the right answer. ಕೆಳಗಿನ ಯಾವ ರಾಜ್ಯದಲ್ಲಿ ವಾಯುಶಕ್ತಿ 2024 ಎನ್ನುವಂಥ ಯುದ್ಧಾಭ್ಯಾಸ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ರಾಜಸ್ಥಾನಲ್ಲಿ. Option B is the right answer. February 2024ರಂದು ಯಾವ ದೇಶವು ಸಲಿಂಗ ವಿವಾಹವನ್ನು, ಸೇಮ್ ಸೆಕ್ಸ್ ಮ್ಯಾರೇಜನ್ನು ಕಾನೂನುಬದ್ಧಗೊಳಿಸಿತು? ಸರಿಯಾದ ಉತ್ತರ Greece. Option A is the right answer. ಈ ಕೆಳಗಿನ ಯಾವ ತಂಡವು ಮೊಟ್ಟ ಮೊದಲ ಬಾರಿಗೆ ಏಷ್ಯನ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ 2024ನ್ನು ಗೆದ್ದುಕೊಂಡಿತು? ಸರಿಯಾದ ಉತ್ತರ ಆಪ್ಷನ್ ಬಿ, ಭಾರತೀಯ ಮಹಿಳೆಯರ ತಂಡ. Option B is the right answer. ಕೆಳಗಿನ ಯಾವ ರಾಜ್ಯವು ಮೊಟ್ಟ ಮೊದಲ ಬಾರಿಗೆ helicopter emergency medical service ಅನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯ. Option B is the right answer. ಏನಿದು ಹೆಲಿಕಾಪ್ಟರ್ ಎಮರ್ಜೆನ್ಸಿ ಮೆಡಿಕಲ್ ಸರ್ವಿಸ್ ಅಂತ ಕೇಳಿದ್ರೆ, 150 ಕಿಲೋಮೀಟರ್ ರೇಡಿಯಸ್ ಒಳಗಡೆ ಮೆಡಿಕಲ್ ಎಮರ್ಜೆನ್ಸೀಸ್ ಇದ್ದಾಗ ಹೆಲಿಕಾಪ್ಟರ್ ಅನ್ನು ಬಳಸುವಂಥ ಒಂದು ಕಾರ್ಯಕ್ರಮ ಇದು. ಇದು ಪ್ರಾಜೆಕ್ಟ್ ಸಂಜೀವಿನಿ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ, ಸಂಜೀವಿನಿ ಎನ್ನುವಂಥ ಯೋಜನೆ ಅಡಿಯಲ್ಲಿ. ಮುಖ್ಯಮಂತ್ರಿ ಕನ್ಯಾ ಸುಮಂಗಲ್ ಯೋಜನೆ ಯಾವ ರಾಜ್ಯದ ಯೋಜನೆಯಾಗಿದೆ? ಸರಿಯಾದ ಉತ್ತರ ಮುಖ್ಯಮಂತ್ರಿ ಕನ್ಯಾ ಸುಮಂಗಲ್ ಯೋಜನೆ ಇದೆಯಲ್ಲ, ಉತ್ತರ ಪ್ರದೇಶ ರಾಜ್ಯದ ಇದು. ಹೆಣ್ಣು ಮಕ್ಕಳಿಗೆ 25,000 ರು ಸಹಾಯಧನ ನೀಡುವಂಥ ಒಂದು ಯೋಜನೆಯಾಗಿದೆ. ಯಾವ ದೇಶವು ಫೆಬ್ರವರಿ 24ರಲ್ಲಿ ಈ ಒಂದು ಕ್ವಾಡ್ ಬಿಲ್ಲನ್ನು ಪಾಸ್ ಮಾಡ್ತು? ಆ್ಯಕ್ಚುಲಿ ಇದು ಬರೀ ಪಾಸ್ ಅಲ್ಲ, ಕ್ವಾಡ್ ಬಿಲ್. ಕ್ವಾಡ್ ಬಿಲ್ಲನ್ನು ಪಾಸ್ ಮಾಡ್ತು. ಆ್ಯಕ್ಚುಲಿ ಇದು ಕ್ವಾಡ್ ಇದೆಯಲ್ಲ, ಕ್ವಾಡ್ ಬಿಲ್ ಇದೆಯಲ್ಲ, ಇದರ ಫುಲ್ ಫಾರ್ಮ್ ಏನಂದರೆ ಕ್ವಾಡ್ರಿಲೇಟರಲ್ ಸೆಕ್ಯೂರಿಟಿ ಡೈಲಾಗ್ ಅಂತೇಳಿ. ಇದು USA, United States of America, ಇನ್ನು ಭಾರತ, ಇನ್ನು ಜಪಾನ್ ಮತ್ತು ಆಸ್ಟ್ರೇಲಿಯಾ, ಈ ನಾಲ್ಕು ದೇಶದ ನಡುವಿನ ಒಂದು ಬಿಲ್ ಆಗಿದೆ ಇದು Quad bill, quadrilateral security dialogue ಅಂತೇಳಿ. ಇತ್ತೀಚೆಗೆ ಈ ಒಂದು ಬಿಲ್ಲನ್ನು ಪಾಸ್ ಮಾಡಿದ್ದು ಯಾರು ಕೇಳಿದ್ರೆ America. Option B is the right answer. Henley Passport Index 2024ರಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ಫ್ರಾನ್ಸ್.
ಈ ಕೆಳಗಿನ ಯಾರಿಗೆ 77ನೇ ಬಫ್ತಾ ಪುರಸ್ಕಾರ ಅವಾರ್ಡ್ ಫಂಕ್ಷನಲ್ಲಿ ಉತ್ತಮ ನಟ ಪ್ರಶಸ್ತಿ ಸಿಕ್ತು? ಸರಿಯಾದ ಉತ್ತರ Cillian Murphy. Option B is the right answer. BAFTA award ಅಂತೇಳಿ ವೆರಿ ಫೇಮಸ್ ಅವಾರ್ಡ್ ಇದು, ವರ್ಲ್ಡ್ ಫೇಮಸ್ ಅವಾರ್ಡ್ ಕೂಡ ಹೌದು. ಇದರಲ್ಲಿ ಉತ್ತಮ ನಟ ಸಿಲಿಯನ್ ಮರ್ಫಿ ಆದರೆ ಉತ್ತಮ ನಟಿ ಎಮ್ಮಾ ಸ್ಟೋನ್. ಎಮ್ಮಾ ಸ್ಟೋನ್ ಈಕೆ ಉತ್ತಮ ನಟಿ ಆದರೆ, ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಇದೆ, ಏನು ಕೇಳಿದ್ರೆ ಈ ಒಂದು ಅವಾರ್ಡ್ ಫಂಕ್ಷನಲ್ಲಿ ಅತಿ ಹೆಚ್ಚು ಅವಾರ್ಡ್ ಪಡ್ಕೊಂಡಿದ್ದು ಓಪನ್ ಹೈಮರ್ ಎನ್ನುವಂಥ ಸಿನಿಮಾ. ಹೆಚ್ಚು ಅವಾರ್ಡ್ ಪಡ್ಕೊಂಡಿದ್ದು ನೆನಪಿರಲಿ. ಈ ಕೆಳಗಿನ ಯಾರು ಟೆಸ್ಟ್ ಕ್ರಿಕೆಟ್ನಲ್ಲಿ 500 ವಿಕೆಟ್ ಪಡೆದ ಎರಡನೆಯ ಭಾರತೀಯರಾಗಿ ದಾಖಲೆ ಮಾಡಿದರು? ಸರಿಯಾದ ಉತ್ತರ Ravichandran Ashwin. Option B is the right answer. ಈ ದಾಖಲೆಗೆ ಪಾತ್ರರಾದ ಮೊದಲ ಭಾರತೀಯ ಕ್ರಿಕೆಟಿಗ ಯಾರು ಕೇಳಿದ್ರೆ Anil Kumble. Asian indoor athletics championship 2024ರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, 5ನೇ ಸ್ಥಾನ. ಭಾರತ ಇದರಲ್ಲಿ 5ನೇ ಸ್ಥಾನದಲ್ಲಿದೆ. ಹಾಗಾದರೆ ಫಸ್ಟ್ ಪ್ಲೇಸಲ್ಲಿರೋದು ಯಾರು ಅಂತ ಕೇಳಿದ್ರೆ ಫಸ್ಟ್ ಪ್ಲೇಸಲ್ಲಿ ಚೀನಾ ಮತ್ತು ಸೆಕೆಂಡ್ ಪ್ಲೇಸಲ್ಲಿ ಜಪಾನ್ ಇದೆ. ಭಾರತ 5ನೇ ಸ್ಥಾನದಲ್ಲಿದೆ. 2024ನೇ ಸಾಲಿನ ಖತಾರ್ ಓಪನ್ ಚಾಂಪಿಯನ್ಶಿಪ್ ವಿಜೇತರು ಯಾರು? ಸರಿಯಾದ ಉತ್ತರ Iga Swiatek. Option B is the right answer. Iga Swiatek ಇದಾರಲ್ಲ, ಇವರು ಪೋಲೆಂಡ್ ದೇಶದ ಆಟಗಾರ್ತಿ. ಇನ್ನು ಇದರ ರನ್ನರ್ ಆಗಿದ್ದು ಅಲೀನಾ ರಬಾಕಿನಾ. ಅಲೀನಾ ರಿಬಾಕಿನಾ. ವಿಜ್ಞಾನದ ಸಂಶೋಧನೆಗಾಗಿ GD Birla ಪುರಸ್ಕಾರ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ. ಸರಿಯಾದ ಉತ್ತರ Aditi Sende. Option C is the right answer. ಈ GD Birla ಅವಾರ್ಡನ್ನು 1991ನಲ್ಲಿ ಶುರು ಮಾಡಲಾಯಿತು, ನೆನಪಿರಲಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪಿಚ್ ಕ್ಯೂರೇಟರ್ ಆಗಿ ಆಯ್ಕೆಯಾಗಿರುವಂತಹ ಭಾರತದ ಮೊದಲ ಮಹಿಳೆ ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಹಿಮಾ ನರ್ಗಿಸ್, ಅಮೀನ್ ಸಯಾನಿ, ಉಮಾಭಾರತಿ, ಜಯಂತಿ ಕಲ್ಯಾಣ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಫೆಬ್ರವರಿ ತಿಂಗಳ most important current affairs part 1 ಮತ್ತು ಪಾರ್ಟ್ 2 ವಿಡಿಯೋಗಳನ್ನು ಕೂಡ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.